ನಾವಿಲ್ಲ ಅಂದ್ರೆ ಥಿಯೇಟರ್ ಜನನೇ ಬರಲ್ಲ ಅನ್ನೋ ಯಾವ್ದೋ ಒಂದು ಕಿತ್ತಾಗಿರೋ ಒಂದೇ ಒಂದು ಟೀಮಿಗೆ ಹೇಳ್ತಾ ಇದ್ದೀನಿ. ಮಾರ್ಟಿನ್ ಇವತ್ತು ನೋಡ್ಬೇಕಿತ್ತು, ಟ್ರೇಲರ್ ನೋಡ್ಬೇಕಾದ್ರೆ ಜನ ಆಚೆ ನಿಂತ್ಕೊಂಡು ನೋಡ್ತಾ ಇದ್ರು. ಓಪನ್ ಚಾಲೆಂಜ್ ಅವ್ರಿಗೆಲ್ಲ. ರಿಲೀಸ್ ದಿನ ಬಂದು ಥಿಯೇಟರ್ ಮುಂದೆ ನಿಂತ್ಕೊಳ್ಳಿ, ಅವ್ರಿಗೂ ಕೂಡ ಟಿಕೆಟ್ ಸಿಗಲ್ಲ, ಉಳ್ಕೊಂಡು ಅಲ್ಲೇ ಸತ್ತೋಗ್ಬಿಡ್ತಾರೆ. ಅವ್ರಿಗಷ್ಟೇ ಹೇಳ್ತಾ ಇದ್ದೀನಿ. ಮಿಕ್ಕೋರೆಲ್ಲ ಎಲ್ಲ ಅಪ್ಪು ಸರ್ ಫ್ಯಾನ್ಸ್, ಎಲ್ಲ ಫ್ಯಾನ್ಸ್ ಸಪೋರ್ಟ್ ಮಾಡ್ತಾರೆ, ಎಲ್ಲ ಕನ್ನಡ ಸಿನಿಮಾಗಳನ್ನ ನೋಡ್ತಾರೆ. ಆದ್ರೆ ಒಂದೇ ಒಂದು ಟೀಮ್ ಮಾತ್ರ ಬ್ಯಾಡ್ ಪಬ್ಲಿಸಿಟಿ ಕೊಡ್ಬೇಕಂತ ಓಡಾಡ್ತಾ ಐತೆ. ಅವ್ರಿಗೆ ಓಪನ್ ಆಗಿ ಹೇಳ್ತಿದ್ದೀನಿ, ದಯವಿಟ್ಟು ರಿಲೀಸ್ ದಿನ ಥಿಯೇಟರ್ ಕೂಡ ಬರಕ್ ಹೋಗ್ಬೇಡಿ, ನೀವು ಮನೇಲೇ ಇದ್ಬಿಡಿ.
ಇಡೀ ಎಲ್ಲ ಕೋಟ್ಯಾನು ಕೋಟಿ ಜನಗಳು ವೇಟ್ ಮಾಡ್ತಿದ್ದಂತ ಮಾರ್ಟಿನ್ ಟ್ರೈಲರು ಅಂತೂ ನೋಡ್ಬಿಟ್ಟ ಗುರು. ಕನ್ನಡಿಗರು ಮೊದಲು ನೋಡಿ ತುಂಬಾ ಖುಷಿ ಆಯ್ತು ಗುರು. ಅದು VIPಗಳಿಗೆ ಫಸ್ಟ್ ತೋರಿಸಿ ಧ್ರುವಣ್ಣಗೆ. ಧ್ರುವಣ್ಣ ಒಂದ್ ಸಲ್ಯೂಟ್, ಆಲ್ the best. ಧ್ರುವಣ್ಣನ್ strong come back ಅಂದ್ರೆ ಇದೆ ಗುರು ಮಾರ್ಟಿನ್ ಟ್ರೈಲರು. ದಯವಿಟ್ಟು ನಾ ಒಂದು ಮಾತು ಹೇಳ್ತೀನಿ, ಯಾರಾದ್ರೂ ವೀಕ್ ಇದ್ರೆ, ಧ್ರುವಣ್ಣ ನೋಡಿ ಉರ್ಕೊಳ್ಳೋರು ಇದ್ರೆ ದಯವಿಟ್ಟು ಈ ಟ್ರೈಲರ್ನ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ಆ ಸೌಂಡ್ಗೆ ಸತ್ತೋಗ್ಬಿಡ್ತೀರ ನೀವೆಲ್ಲ. ಆಕ್ಟಿಂಗ್ ಬಿಡಿ, ಆಕ್ಟಿಂಗ್ ಸಪ್ರೇಟ್ ಬೇಸು, ಬರೀ ಸೌಂಡ್ ಸತ್ತೋಗ್ಬಿಡ್ತೀರ ನೀವುಗಳೆಲ್ಲ, ಆಯ್ತಾ? ಮತ್ತೆ ಇಡೀ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ಏನೈತೆ, ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿನ ತಿರುಗಿ ನೋಡುತ್ತೆ ಗುರು. ಅದಂತೂ 200% ಸತ್ಯ. ಕೆಲವೊಂದಷ್ಟು ಜನ ಹೇಳ್ತಾರೆ ಸಿನಿಮಾಗಳಿಗೆ ಕನ್ನಡ ಆಡಿಯನ್ಸ್ ಬರ್ತಾ ಇಲ್ಲ, ಬರ್ತಾ ಇಲ್ಲ. ಮಾರ್ಟಿನ್ ರಿಲೀಸ್ ಆದ್ಮೇಲೆ ಅದ್ ಹೆಂಗ್ ಬರಲ್ಲ, ನಾವು ನೋಡ್ತೀವಿ ಗುರು. ಚೆನ್ನಾಗಿರೋ ಸಿನಿಮಾನ ಯಾಕೆ ನೋಡಲ್ಲ ನಮ್ಮ ಕನ್ನಡಿಗರು? ನಾವು ನೋಡ್ತೀವಿ. ಓಪನ್ ಚಾಲೆಂಜು, ಯಾರ ಕಲ್ನಾರ ತಾಕತ್ತಿದ್ರೆ ಮಾರ್ಟಿನ್ ಸಿನಿಮಾಗೆ ಜನಗಳನ್ನ ಬರೋದನ್ನ ತಪ್ಸ್ರಿ ನೋಡೋಣ, ನಿಮ್ ತಾಕತ್ತಿದ್ರೆ, ಆಯ್ತಾ? ತುಂಬಾ ಅಲ್ಟಿಮೇಟ್ ಆಗೈತೆ ಬ್ರದರ್ ಟ್ರೈಲರ್ ಮಾತ್ರ.
ನಿಮಿಷ. ಅಶ್ವಮೇಧ ಯಾಗ ಮಾಡಿರೋ ಕುದುರೆಗಳು ತಾಕತ್ತಿರೋ ಕಟ್ಟಾಕ್ರಿ ನೋಡೋಣ ನಮ್ಮ ಬಾಸ್ನ ಅವನಾದ್ರು.
ನೋಡಿ ಬ್ರದರ್, ಮಚ್ಚುಲಂಗ್ ಹಿಡಿಯೋದೆಲ್ಲ ಶಿವಣ್ಣ ನೋಡಿ ಕಲಿಬೇಕಿತ್ತು ಕನ್ನಡ ಇಂಡಸ್ಟ್ರಿಲಿ. ಇವಾಗ ಧ್ರುವಣ್ಣ ನೋಡಿ ಗನ್ ಹಿಡಿಯೋದ್ ಕಲಿಬೇಕಾಗುತ್ತೆ ಮಾರ್ಟಿನ್ ಸಿನಿಮಾ ನೋಡ್ರಿ. ಬರೀ ಟ್ರೈಲರ್ಗೆ ಈ ರೇಂಜ್ ಅಲ್ಲಿ ಹಾವಳಿ ಮಾಡ್ತಾವ್ರೆ ಅಂದ್ರೆ ಅಭಿಮಾನಿಗಳು, ಇನ್ನು ಸಿನಿಮಾ ಬಂದ್ರೆ ಬಿಟ್ಕೊಡ್ತಾರಾ? ತಡೆದವ್ರನ್ನ ತುಳ್ಕೊಂಡು ನುಗ್ಬಿಡ್ತಾರ ಗುರು. ಹುಷಾರಾಗಿರಿ, ಟ್ರೈಲರ್ನ ಕದ್ದು ಮುಚ್ಚಿ ನೋಡ್ಕೊಳ್ರಿ, ಬ್ಯಾಡ್ ಕಮೆಂಟ್ಸ್ ಹಾಕಕ್ ಹೋಗ್ಬೇಡಿ. Thank you.